ಇವತ್ತು ನೀವು ನೋಡೋಕೆ ಹೊರಟಿರೋ ಕತೆ ಬಂದು ಇವ್ರದೇ. ಇವ್ರ ಹೆಸರು ನನಗೂ ಗೊತ್ತಿಲ್ಲ, ನಿಮಗೂ ಬೇಡ ಅನ್ಸುತ್ತೆ ಬಿಡಿ. ಇವ್ರ ಅಂಗಡಿಗೆ ಎಂತೆಂಥ ಕಸ್ಟಮರ್ಸ್ ಬರ್ತಾರೆ ಅನ್ನೋದೇ ಈ ಕತೆ. ಬನ್ನಿ, ನಿಮ್ಮ ಕಣ್ಣಾರೆ ನೋಡೇ ಬಿಡಿ.
ಗಾಡ್, my lovely god, ನನ್ನ ಜೀವನಕ್ಕೆ ಅಂತ ಈ ಅಂಗಡಿ ಕೊಟ್ಟೆ, ಈ ಅಂಗಡಿ ತುಂಬಿಸೋಕೆ ಅಂತ ಐಟಮ್ ಕೊಟ್ಟೆ, ಆ ಐಟಮ್ ಹಾಕೋಕೆ ಅಂತ ಪ್ಲೇಟ್ ಕೊಟ್ಟೆ, ಗ್ಲಾಸ್ ಕೊಟ್ಟೆ, ಸ್ಪೂನ್ ಕೊಟ್ಟೆ. ಇಷ್ಟೆಲ್ಲ ಕೊಟ್ಟಿರೋ ನೀನು ಕಸ್ಟಮರ್ನ ಯಾಕಪ್ಪ ಮರ್ತುಬಿಟ್ಟೆ? ಆದರೂ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ. ನೀನು ತುಂಬ ಜನ ಕಸ್ಟಮರ್ನ ಕಳಿಸೇ ಕಳಿಸ್ತೀಯ, ನನಗಲ್ಲದ ಪೆಟ್ಟಿಗೆನ ತುಂಬಿಸೇ ತುಂಬಿಸ್ತೀಯ. ಬರ್ತಾರೆ, ಬರಲ್ಲ, ಬರ್ತಾರೆ, ಬಂದೇ ಇಲ್ಲ. ಬನ್ನಿ ಬನ್ನಿ ಸರ್. ಸರ್, ಏನು ನೋಡ್ತಾನೆ ಇಲ್ವಲ್ಲ ಸರ್? ನೀವಿಬ್ಬರು ಮಾತಾಡೋದು ಮುಗಿದ್ರೆ ಆರ್ಡ್ರ್ ಏನಾದರೂ ಕೊಡ್ತೀರಾ?
ಓ, ನೀನೇನು ತಗೊಂತೀಯ ಅಂದರೆ ತಗೋ ಆರಾಮಾಗಿ, ಎಷ್ಟು ದುಡ್ಡಾದರೂ ಓಕೆ, ತಗೋ ಆರ್ಡ್ರ್ ಮಾಡು.
ಸ್ಟ್ರಾಬೆರಿ ಐಸ್ ಕ್ರೀಮ್ ಕೊಡಿ.
ಹಾಂ, ಓಕೆ ಮೇಡಮ್, ಕೊಡ್ತೀನಿ.
ಸರ್, ಐಸ್ ಕ್ರೀಮಾ? ಏ ಬೇಡ ಬೇಡ ಸರ್, ಬೇಡ.
ಯಾಕೆ ಸರ್?
ಏನು ಸರ್ ಕೇಳಿದ್ದೆಲ್ಲ ಕೊಡ್ತೀರಾ? ಐಸ್ ಕ್ರೀಮ್ ತಿಂದರೆ ನನ್ನ ಬೇಬಿಗೆ ಶೀತ ಆಗಲ್ವಾ? ಬೇಡ ಸರ್, ಬೇಡ.
ಐಸ್ ಕ್ರೀಮ್ ಬೇಡವಾ? ಹಾಗಾದರೆ ಒಂದು ಕೆಲಸ ಮಾಡಿ, ನಮ್ಮ ಹತ್ರ ಫ್ರೆಶ್ ಕಬ್ಬಿನ ಜ್ಯೂಸ್ ಸಿಗುತ್ತೆ, ತಗೋತೀರಾ?
ಕಬ್ಬಿನ ಜ್ಯೂಸಾ? ಹೋಗಿ ಸರ್, ನನ್ನ ಬೇಬಿಗೆ ಹೀಟ್ ಆಗುತ್ತೆ.
ಏನಪ್ಪ ಇವನು ಎಲ್ಲದಕ್ಕೂ ಏನೋ ಒಂದು ಹೇಳ್ತಾನೆ ಇದ್ದಾನೆ.
ಇದು ಇದು ತುಂಬ ಚೆನ್ನಾಗಿದೆ. ಯಾರಪ್ಪ ಇವನು? ಸರ್, ನೀವೊಂದು ಕೆಲಸ ಮಾಡಿ ಸರ್, ಈ ಮೆನು ಹಿಡ್ಕೊಳ್ಳಿ, ನೀವು ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ನೀವು ಹಿಡ್ಕೊಳ್ಳಿ. ಈ ಮೆನು ತೊಗೊಂಡು ಹೋಗಿ ಸರ್, ಮನೆಗೆ ತೊಗೊಂಡೋಗಿ ನೀವು ನಿಮ್ಮ ಬೇಬಿ ಇಬ್ಬರು ಎರಡು ದಿನ ಪೂರ್ತಿಯಾಗಿ ನೋಡಿ. ನಿಮ್ಗೇನು ತಿನ್ಬೇಕನ್ಸುತ್ತೋ ಎರಡು ದಿನ ಆದಮೇಲೆ ಬನ್ನಿ ಸರ್, ನಾವು ಕೊಡ್ತೀವಿ ಸರ್. ಇವಾಗ ಹೊರಡಿ ಸರ್ ನೀವು, ಧನ್ಯವಾದ. ಇವಾಗ ಹೊರಡಿ ಸರ್. ಇದು ಬಿಟ್ಟು ಎಲ್ಲಿ ಹೋಗ್ತಾ ಇದ್ದೀರಾ? ತಗೊಳ್ಳಿ, ಇದು ನಿಮ್ಮದೇ, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಆರಾಮಾಗಿ ಹೋಗಿ ಬನ್ನಿ, ಹೋಗಿ ಬನ್ನಿ. ಗಾಡ್, ಏನು ಗಾಡ್ ಇದು? ನಾನು ಕೇಳಿದ್ದೇನು, ನೀನು ಕಳಿಸಿದ್ದೇನು? ಹಾಂ,
A few moments later.
Hi sir, good morning. ಹೇಳಿ ಸರ್, ಏನು ತೊಗೊತೀರಾ?
ನನಗೆ ಒಂದು ಪ್ಲೇಟ್ ಇಡ್ಲಿ ಕೊಡಿ.
ಇಡ್ಲಿನಾ? ಇದು ಐಸ್ ಕ್ರೀಮ್ ಅಂಗಡಿ ಸರ್. ಐಸ್ ಕ್ರೀಮಲ್ಲಿ ನಿಮ್ಗೆ ಯಾವ ವೆರೈಟಿ ಬೇಕೋ ತಗೊಳ್ಳಿ.
ಹಾಂ
Ice cream sir, ice cream ice cream ice cream ಅಂಗಡಿ.
ಹಾಂ ಹಾಂ ಇಡ್ಲಿ ಇಡ್ಲಿನೇ ತಗೊಂಬಾಪ್ಪ ಇಡ್ಲಿನಾ.
ಅಯ್ಯೋ ಸಾರ್, ಐಸ್ ಕ್ರೀಮು ಈಗ ಬರುತ್ತಲ್ಲ, ಇದನ್ನು ತಗೊಂಡು ಇದ್ರ ಒಳಗಡೆ ಹಾಕಿ ಸ್ಪೂನ್ ಹಾಕಿ ಹ್ಞೂ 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 ice cream ice cream ice cream.
ಹಾಂ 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 ಅದೇ ಅದೇ ಪ್ಲೇಟಲ್ಲಿ ಇಡ್ಲಿ ಹಾಕಿ ಸಾಂಬಾರು ಹಾಕಿ, ಅದೇನೇ ಇಡ್ಲಿನೇ ತಗೊಂಬ ಹೋಗು.
Sir, idli ಇಲ್ಲ ಇಲ್ಲ, ice cream ice cream ice cream.
ಹಾಂ ಅದೇ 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 ಇಡ್ಲಿ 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 ತಗೊಂಬ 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 ಗುರು.
ಅಲ್ಲೇ ಇರಿ, ಬರ್ತೀನಿ ಬರ್ತೀನಿ ರೀ. ಸರ್, ಅಲ್ಲಿ ನೋಡಿ, ಅಲ್ಲಿ ಅಲ್ಲೊಂದು ಹೋಟೆಲ್ ಕಾಣ್ತಾ ಇದೆಯಾ?
ಹಾಂ ಹಾಂ ಕೇಳಿಸ್ತಾ ಇಲ್ಲ.
ಅಲ್ಲಿ ಹೋಟೆಲ್ ಹೋಟೆಲ್ ಸರ್, ನೀವು ಅಲ್ಲಿ ಹೋಗಿ, ನಿಮಗೆ ಇಡ್ಲಿ ಕೊಡ್ತಾರೆ, ಹೋಗಿ ಅಲ್ಲಿ ನೀವು ಹೋಗಿ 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 ನೀವು ಹೋಗಿ ಬನ್ನಿ. ಅಯ್ಯೋ, ಎಂತೆಂಥವ್ರು ಬರ್ತಾರಪ್ಪ. ಏನು ಗಾಡ್ ನೀನು, ಇಷ್ಟೊಂದು ಜನರನ್ನ ಕಳಿಸ್ಬಿಟ್ಟಿದ್ಯಾ? ಅದಕ್ಕೆ ಹೇಳ್ತಾರೆ ದೇನೆವಲ ಜಬ್ಬಿ ದೇತಾ ಚಪ್ಪಾಡ್ ಪಾಡ್ಕೆ ಅಂತ. ಆ ಒಳ್ಳೇದಾಯಿತು, ಇವತ್ತು ನನ್ನ ಗಲ್ಲ ಪೆಟ್ಟಿಗೆ ತುಂಬೇ ಬಿಡುತ್ತೆ. ಏನು ಅವಾಗಿಂದ ಇಷ್ಟೊತ್ತಾಯಿತು ಆರ್ಡ್ರೇ ಕೊಡ್ತಾ ಇಲ್ಲ ಸರ್? ಸರ್,
ನಮ್ಮ ಫ್ರೆಂಡ್ ಒಬ್ಬ ಬರ್ತಾನೆ ಸರ್, ಐದೇ ಐದು ನಿಮಿಷ ಇಲ್ಲೇ ಕ್ರಾಸಲ್ಲಿದ್ದಾನೆ. ಅವ್ನು ಬಿಟ್ಟು ನಾವೇನೂ ಆರ್ಡರ್ ಮಾಡಲ್ಲ, ಅವನೇ ಆರ್ಡರ್ ಮಾಡೋದು, ತಲೆ ಕೆಡ್ಸ್ಕೊಂಬೇಡಿ, ಎಲ್ಲ ಅಂಗಡಿ ತಿನ್ಕೊಂಡು ಹೋಗ್ತೀವಿ.
ಓ ಹೌದಾ, ಬರಲಿ ಬಿಡಲಿ, ಹಾಗಿದ್ರೆ ಒಟ್ಟಿಗೆ ಆರ್ಡ್ರ್ ಮಾಡೋರಂತೆ, ಅವರು ಬರಲಿ.
ಸಾರ್, ನಿಮ್ಮ ಹತ್ರ ವೈಫೈ ಇದೆಯಾ?
ಹಾಂ, ವೈಫೈ ಇದೆ ಸರ್.
ಹಂಗಾದರೆ ಕೊಡಿ ಸರ್, ನಮ್ಮ ಹುಡುಗರೆಲ್ಲ ಫ್ರೀ ಫೈರ್ ಆಡ್ತಾರೆ.
ಹಾಂ, ಬರ್ಕೊಳ್ಳಿ ಸರ್, R A W eight W K.
ಹಾಂ ಹೇಳಿ sir. ಹಾಂ ಕನೆಕ್ಟ್ ಆಗಿದೆ ಸರ್.
ಹಾಂ
ಸರ್
ಹಾಂ
ಫುಲ್ಲು ಸೆಕೆ, ಏನು ಸರ್ ವ್ಯಾಪಾರ ಮಾಡೋಕ್ಕೆ ಬಂದಿದ್ದೀವಿ, ಎ ಸಿ ಹಾಕಿ ಸರ್.
ಓ, ಎ ಸಿನಾ? ನೆಕ್ಸ್ಟ್ ಟೈಮ್ ನೀವು ಬರೋ ಅಷ್ಟರಲ್ಲಿ ಹಾಕಿಸ್ತೀನಿ ತೊಗೊಳ್ಳಿ ಸರ್.
ಹಲೋ, ಯಾರು? ಹಾಂ, ಬರಲ್ವಾ? ಏ, ಅವ್ನು ಬರಲ್ವಂತ. ಅವನು ಹಂಗೆ ಅಂತವ್ನ ಮಗ, ಓಡೋಣ ಬಾ.
ಏ ಸರ್ ಸರ್ ಯಾಕೆ ಹೊರಡ್ತಾ ಇದ್ದೀರಾ?
ಫ್ರೆಂಡ್ ಬರ್ತಿಲ್ವಂತೆ, ಎಲ್ಲೋ ಹೋಗಿದ್ದಾನಂತೆ, ನಾಳೆ ಬರ್ತೀವಿ ಸರ್.
ನಾಳೆನಾ? ಆಯ್ತು, ನೀವು ಹೊರಡಿ, ನೀನು ಹೋಗು, ನೀನು ಹೋಗು. ಆವಾಗಲೇ ಯಾರೋ ಒಬ್ಬರು ವೈಫೈ ಕೇಳಿದ್ರಲ್ಲ.
ನಾನೇ ಸಾರ್,
ಓ ನೀನಾ? ಹಾಗೆ ಯಾರೋ ಒಬ್ಬರು ಎ ಸಿ ಕೇಳಿದ್ರಲ್ಲ.
ಅದನ್ನು ನಾನೇ ಸಾರ್.
ಹೌದಾ? ನೀನು ಹೋಗು, ನೀನು ಹೋಗು, ನೀನು ಹೋಗು. ಏಯ್ ನೀನು ಕೂತ್ಕೋ ಕೂತ್. ಎ ಸಿ ಮತ್ತು ವೈಫೈ ಬೇಕಲ್ವಾ? ಕೂತ್ಕೋ ಕೂತ್ಕೋ, ಇಲ್ಲೇ ಇದೆ, ಎರಡೇ ನಿಮಿಷ ತಗೊಂಬರ್ತೀನಿ.
ಏನು ಮರ್ಯಾದೆ ನೋಡ್ರೋ, ಎ ಸಿ ಮತ್ತು ವೈಫೈ ತರಕ್ಕೆ ಹೋಗೋರೆ, ನಿಮಗೆಲ್ಲ ಹಂಗೆಲ್ಲ ನೋಡ್ಕೊಂಡೇ ಇಲ್ಲ. ನೋಡ್ರೋ ನೋಡ್ರೋ.
ಓ ಸಿ ಬಂದು ಕೂತ್ಕೊಳ್ಳೋದಲ್ಲದೆ ಎ ಸಿ ಬೇಕಾ ನಿಂಗೆ? ಇರೋ ಕೊಡ್ತೀನಿ ಎ ಸಿನ. ಇರೋ
ಅಯ್ಯೋಯ್ಯಪ್ಪ.
ಇರೋ, ಎ ಸಿ ತಗೊಂಡು ಹೋಗೋಂತೆ. ಬೇಡವನ ನಿಂಗೆ ಎ ಸಿ? ಗಾಡ್, ಏನು ಗಾಡ್ ನೀನು? ನಾನು ಕೇಳಿದ್ದೇನೋ ನೀನು ಮಾಡಿದ್ದೇನೋ. ಹೋಗಲಿ ಬಿಡಿ, ಏನು ಮಾಡೋಕ್ಕಾಗತ್ತೆ. ಆದರೂ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ, ನೀನು ನಾಳೆ ಒಳ್ಳೆ ಒಳ್ಳೆ ಕಸ್ಟಮರ್ನ ಕಳಿಸೇ ಕಳಿಸ್ತೀಯ, ನನ್ನ ಗಲ್ಲದ ಪೆಟ್ಟಿಗೆನ ತುಂಬಿಸೇ ತುಂಬಿಸ್ತೀಯ. ಹೋಗ್ಬರ್ತೀನಿ ದೇವ್ರೆ, ನಾಳೆ ಭೇಟಿ ಆಗ್ತೀನಿ.